ಸ್ನೇಹಿತರೆ, RCB ತಂಡದ ವಿರುದ್ಧ ಹೀನಾಯವಾಗಿ ಸೋತ ನಂತರ ಸೋಲನ್ನು ಒಪ್ಪಿಕೊಳ್ಳದೆ ಕೋಪಗೊಂಡ ಸೊಕ್ಕಿನ Pat Cummins ಅವರು Virat kohli ಅವರ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Virat kohli ಹಾಗೂ Pat Cummins ನಲ್ಲಿ ಯಾರು ಉತ್ತಮವಾದ ಆಟಗಾರ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಲವತ್ತೊಂದನೇ ರೋಚಕವಾದ ಪಂದ್ಯವನ್ನು RCB ಹಾಗೂ ಹೈದರಾಬಾದ್ ನಡುವೆ ರಾಜೀವ್ ಗಾಂಧಿ ಮೈದಾನದಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದ RCB ತಂಡ ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಏಳು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಆರು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಹೈದರಾಬಾದ್ ತಂಡ RCB ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಕೇವಲ ನೂರ ಎಪ್ಪತ್ತೊಂದು ರನ್ ಬಾರಿಸಿತು. ಇದರೊಂದಿಗೆ RCB ತಂಡ ಈ ಪಂದ್ಯವನ್ನು ಮೂವತ್ತೈದು ರನ್ಗಳಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಸೋತ ನಂತರ ಅಸಮಾಧಾನಗೊಂಡಿದ್ದ Pat Cummins ಅವರು ಮಾತನಾಡುವ ಮೂಲಕ, ನಮ್ಮದೇ ಆದ ಹೋಮ್ ಗ್ರೌಂಡ್ ನಲ್ಲಿ ಸತತವಾಗಿ ಫ್ಲಾಪ್ ಆಗುತ್ತಾ ಬರುತ್ತಿರುವ RCB ತಂಡ ಈ ರೀತಿಯಾದ ಪ್ರದರ್ಶನ ನೀಡುತ್ತದೆ ಎಂದು ನಾವು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ನಾವು ಇದಕ್ಕೂ ಮುನ್ನ ಕೂಡ RCB ತಂಡವನ್ನು ಸೋಲಿಸಿ ಅವರ ವಿರುದ್ಧ ದೊಡ್ಡದಾದ ಟಾರ್ಗೆಟ್ ಅನ್ನು ಬಾರಿಸಿ ಇತಿಹಾಸ ಕೂಡ ನಿರ್ಮಿಸಿದ್ದೇವೆ. ಆದ್ದರಿಂದ ಮತ್ತೊಮ್ಮೆ RCB ವಿರುದ್ಧ ಗೆಲ್ಲುವುದು ಬಹಳ ಸುಲಭವೆಂದು ಅಂದುಕೊಂಡಿದ್ದು. ಆದರೆ ಈ ಮೈದಾನದಲ್ಲಿ Virat kohli ಅವರಿಗಿರುವ ಎಕ್ಸ್ಪೀರಿಯನ್ಸ್ ಹಾಗೂ Faf Du Plesis ಅವರ ಹಿಂದೆ ನಿಂತು Virat kohli ಅವರು ಮಾಡಿದ ನಾಯಕತ್ವದ ಕಾರಣ ನಮ್ಮ ಹೈದರಾಬಾದ್ ತಂಡ RCB ವಿರುದ್ಧ ಪಂದ್ಯವನ್ನು ಬಹಳ ಹೀನಾಯವಾಗಿ ಸೋತಿತು. ನನ್ನ ಪ್ರಕಾರ Virat kohli ಅವರು ಹಿಂದೆ ನಿಂತು ನಾಯಕತ್ವವನ್ನು ಮಾಡುವ ಬದಲು RCB ತಂಡದ ಅಫಿಷಿಯಲ್ ನಾಯಕನಾಗಬೇಕು. ಏಕೆಂದರೆ ಎಲ್ಲಾ ಐಪಿಎಲ್ ನ ತಂಡಗಳು ಒಂದು ನಾಯಕನೊಂದಿಗೆ ಆಡುತ್ತಿದ್ದರೆ RCB ತಂಡ ಮಾತ್ರ ಎರಡು ನಾಯಕರೊಂದಿಗೆ ಆಡುತ್ತಿದೆ. ಮತ್ತು ಇವತ್ತಿನ ಪಂದ್ಯದಲ್ಲಿ ನಮ್ಮ ಹೈದರಾಬಾದ್ ತಂಡದ ಬ್ಯಾಟ್ಸ್ಮನ್ ಗಳ ಕಳಪೆಯಾದ ಬ್ಯಾಟಿಂಗ್ ಹಾಗೂ RCB ತಂಡದ ಉತ್ತಮವಾದ ಬೌಲಿಂಗ್ ನ ಕಾರಣ ಹೈದರಾಬಾದ್ ತಂಡ ಪಂದ್ಯವನ್ನು ಕಳೆದುಕೊಂಡಿತು. ಒಂದು ರೀತಿಯಲ್ಲಿ ಇದಕ್ಕೆ ಮುಖ್ಯವಾದ ಕಾರಣ ಹಿಂದೆ ನಿಂತು ನಾಯಕತ್ವವನ್ನು ಮಾಡಿದ Virat kohli ಅವರೇ ಕಾರಣ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಂದು RCB ತಂಡ ಹೈದರಾಬಾದ್ ವಿರುದ್ಧ ಗೆಲ್ಲಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.